Premananda K, taluk health officer, Kundapura, doctor Nagabhushana Udupa, D H O Udupi ಹಾಗೂ doctor Avinash Shetty, medical superintendent, Kasturba hospital, Manipal ಹಾಗೂ doctor Annappa Shetty, managing director, Anjali hospital, Byndoor ಇವರೆಲ್ಲರ ಉಪಸ್ಥಿತಿಯಲ್ಲಿ ದೀಪ ಬೆಳಗುವುದರ ಮೂಲಕ ನಾವೀ ಒಂದು ಹೊಸ ಹೆಜ್ಜೆಯನ್ನು ಇಡ್ತಾ ಇದ್ದೇವೆ ಒಂದು ಲೆಕ್ಕದಲ್ಲಿ. ಯಾಕಂದ್ರೆ ಇದು ಪ್ರಥಮ ದಿನ. ಮೈಲುಗಲ್ಲನ್ನು ನಾವಿಂದು ಸಾಕ್ಷಿಯಾಗಿದ್ದೇವೆ. ಇದಕ್ಕೆ ಸಹಕರಿಸಿದ ಎಲ್ಲರನ್ನ ಪ್ರೀತಿಪೂರ್ವಕವಾಗಿ ಉದ್ಘಾಟನಾ ಕಾರ್ಯಕ್ರಮದ ಸಭಾ ವೇದಿಕೆ ಕಡೆಗೆ ನಾವು ಹೋಗ್ತಾ ಇದ್ದೇವೆ. ಇಂದಿನ ಸಭಾ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಡಾಕ್ಟರ್ ಎಚ್ ಎಸ್ ಬಲ್ಲಾಳ್, ಪ್ರೋಚ ನಂಬಿಯಾರ್ ಸರ್ ಅವರು ಪುಷ್ಪವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ರೀತಿಯಲ್ಲಿ ಶ್ರಮ ಹಾಕಿ ನಡೆಸಿಕೊಟ್ಟಿದ್ದಾರೆ ಎಲ್ಲ ಹಿರಿಯರು. ಆ ಆ ಸಂಬಂಧ
ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯರೇ ಹಾಗೂ ಬೈಂದೂರಿನ ಸಮಸ್ತ
ನಮ್ಮ ಅಂಜಲಿ ಆಸ್ಪತ್ರೆಯ ಮುಖ್ಯಸ್ಥರಾಗಿರ್ತಕ್ಕಂಥ ಅಣ್ಣಪ್ಪ ಶೆಟ್ರೆ.
ಸಾಕಷ್ಟು ಬಾರಿ ಬೈಂದೂರಿಗೆ ಬಂದು ಶಾಸಕರ ಜೊತೆಗೆ ಹಾಗೂ ಸಮೃದ್ಧ ಬೈಂದೂರು ಚಾರಿಟಬಲ್ ಟ್ರಸ್ಟ್ ಹಾಗೂ ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರೊಂದಿಗೆ ಖುದ್ದಾಗಿ ಮಾತಾಡಿಕೊಂಡು, ಯಾಕಂದ್ರೆ ಇದು ಇವತ್ತಿಲ್ಲಿ ಉದ್ಘಾಟನೆ ಆಗಿರ್ಬೋದು, ಅದರ ಶ್ರಮ ಕಳೆದ ಎರಡು ವರ್ಷಗಳಿಂದ ಹಿಂದೆ ಸಾಕಷ್ಟಿದೆ, ಎಲ್ಲರದ್ದು ಇದೆ. ಯಾಕಂದ್ರೆ ಇಲ್ಲಿ ಆಡಳಿತಾತ್ಮಕವಾಗಿ ತಾಂತ್ರಿಕವಾಗಿ ಒಪ್ಪಿಗೆಯನ್ನು ಪಡ್ಕೊಳ್ಬೇಕಾಗುತ್ತೆ. ಅದೆಲ್ಲವನ್ನ ನಿರ್ವಹಿಸ್ಲಿಕ್ಕೆ ಸಹಕರಿಸಿದಂತಹ ಹಾರವನ್ನ ಪುಷ್ಪವನ್ನು ಹಾಕಿ ಗೌರವಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ವೇದಿಕೆಯಲ್ಲಿರುವ ಎಲ್ಲ ಅತಿಥಿಗಳಿಗೆ ಅಭಿವಂದನೆ ಸಲ್ಲಿಸ್ಕೊಳ್ತಾ
ಎಂ ಪಿ ಗೊತ್ತಿಲ್ಲಲ್ಲ.
ಸೌಂಡ್ ಇಲ್ಲ ಇಷ್ಟೊತ್ತರಿಗೆ.
ಹಾಂ.
ಕನ್ಫರ್ಮ್ ಇಲ್ಲ. ಹಲೋ, ಹಾಂ, ಬಂದು ವಾಪಸ್ ಅದೇ ರಜೆ ಉಂಟು. ಬೆಳಿಗ್ಗೆ ಒಂದು ಪ್ರೋಗ್ರಾಮ್.
ಬೈಂದೂರಿನ ಜನರ ಬಹಳ ದಿನದ ಕನಸು ಸಾಕಾರಗೊಳ್ತಾ ಇದೆ. ಆ ಸಾಕಾರ ಮಣಿಪಾಲ ಕಸ್ತೂರ್ಬಾ ಹಾಸ್ಪಿಟಲ್ನ ಸಹಕಾರದೊಂದಿಗೆ ನಡೆಸಲಿಕ್ಕೆ ಕೊಡ್ಲಿಕ್ಕಿದ್ದಾರೆ doctor H S Ballal, pro chancellor, Manipal Academy of Higher Education, Manipal.
ಶ್ರೀ ಗುರುರಾಜ್ ಗಂಟಿಹೊಳೆ, ಮಾನ್ಯ ಶಾಸಕರು, ವಿಧಾನಸಭಾ ಕ್ಷೇತ್ರ. ಅದೇ ರೀತಿಯಲ್ಲಿ ಅಂಜಲಿಯ ಔಷಧಾಲಯ, ಫಾರ್ಮಸಿಯನ್ನ, ನವೀಕೃತ ಔಷಧಾಲಯವನ್ನು ಉದ್ಘಾಟನೆ ಮಾಡಲಿದ್ದಾರೆ ಡಾಕ್ಟರ್ ಆನಂದ ವೇಣುಗೋಪಾಲ್. ಲಕ್ಷೋತ್ತರ ಒಂದು ಈಡೇರಲಿಕ್ಕಿದೆ, ಅದನ್ನು ಸಾಕ್ಷೀಕರಿಸಲಿಕ್ಕೆ ನಾವು ನೀವು ಸೇರಿಕೊಂಡಿದ್ದೇವೆ. Doctor H S Ballal, professor, pro chancellor, Manipal Academy of Higher Education, Manipal ಇವರು ರಿಬ್ಬನ್ ಅನ್ನು ಕಟ್ ಕಟ್ ಮಾಡೋದ್ರ ಮೂಲಕ ನಮ್ಮೆಲ್ಲ ಸೇವೆಗಳನ್ನ ಉದ್ಘಾಟಿಸಿದ್ದಾರೆ. ಅಭಿನಂದನೆಗಳು ಸರ್. ಘಟಕವನ್ನು ಉದ್ಘಾಟಿಸಲಿದ್ದಾರೆ ನಮ್ಮ ಸ್ಥಳೀಯ ಶಾಸಕರಾಗಿರುವಂತಹ ಶ್ರೀ ಗುರುರಾಜ ಗಂಟಿಹೊಳೆ, ಮಾನ್ಯ ಶಾಸಕರು, ವಿಧಾನಸಭಾ ಸದಸ್ಯ, ಬೈಂದೂರು ಕ್ಷೇತ್ರ ಉದ್ಘಾಟಿಸ್ತಾ ಇದ್ದಾರೆ ಸರ್. ಇಂದ ಡಯಾಲಿಸಿಸ್ ಕೇಂದ್ರದ ಅವಶ್ಯಕತೆ ಇತ್ತು. ಈ ನಿಟ್ಟಿನಲ್ಲಿ ಶಾಸಕರು ಹಾಗೂ
ಇದು ಮತ್ತೆ ರೇಟ್ ಇಂಪಾರ್ಟೆಂಟ್, ಜನರ ಕೈಗೆ ಎಟಕುವ ರೀತಿಯಲ್ಲಿ ಮಾಡಬೇಕು, ಗೊತ್ತಾಯ್ತಾ?
Correct correct correct. Yes sir, yes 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 sir.
ನಮ್ಮಿಂದ ಎಷ್ಟು ಸಹಾಯ ಆಗ್ತದೆ ಅದನ್ನು ಖಂಡಿತ ಮಾಡ್ತೇವೆ. ಕಿಡ್ನಿದು ಸ್ಪೆಷಲಿಸ್ಟ್ ಮಣಿಪಾಲದ ಬಾಸ್ ಇವರು, ಗೊತ್ತಾಯ್ತಾ?
ಹಾಂ,
ರವೀಂದ್ರ ಪ್ರಭು ಅಂತ.
ಎಸ್.
ಹಾ, ಅವರ ಮುತುವರ್ಜಿಯಲ್ಲೆಲ್ಲ ಆಗ್ಬೋದು.
ಹೌದು ಹೌದು.
ಹಾ, ಓಕೆ ಓಕೆ.
ಸರ್.
ಇವ್ರು ಇವ್ರು ಮಾಡ್ಲಿ, ಬನ್ರಿ, ನೀವು ಮಾಡಿ, ನಾವು ಮಾಡಿ. ಹಾ, ಓಕೆ.
ಎಸ್ ಸರ್. ಹೌದು
ಹಾಗಾಗಿ ಮತ್ತೆ ಹೈ ಡಿಪೆಂಡೆನ್ಸ್ ನೋಡ್ಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಸೆಟ್ಲ್ ಆದ ನಂತರ ಮತ್ತೆ ಸಹ ಅವರಿಗೆ ತುರ್ತು ಚಿಕಿತ್ಸೆ ಅಥವಾ ಟರ್ಷಿಯರಿ ಕೇರ್ ಅಗತ್ಯ ಇದ್ರೆ ಮಣಿಪಾಲಕ್ಕೆ ಹೋಗುವ ಅಗತ್ಯ ಇಲ್ಲ.
ನಮಗೆ ನಮಗೆ ಅಂದಾಜಿರುವುದು ನಮ್ಮ ತುಂಬ ಪ್ರಾಬ್ಲಮ್ ಇರೋದು ಈ ಸೆಕ್ಷನ್ ಅಂದರೆ ನಮ್ಮಲ್ಲಿ ಈಗ ನಮಗೆ ಮಣಿಪಾಲ ರೀಚ್ ಆಗುವವರೆಗಿನ ಕಂಡೀಷನ್ಸ್.
ಹ್ಮ್. ಹೌದೌದು, ಅದಕ್ಕೆ ಸರಿಗೆ ಸ್ಟೆಬಿಲೈಸ್ ಮಾಡಿ.
ಎಸ್, ಹೌದು ಹೌದು.
ಇದ್ದಾರೆ ನಮ್ಮ ಹುಡುಗ, ಬಹಳ ಒಳ್ಳೆ ಹುಡುಗ, ಟ್ರೈನ್ ಆಗಿದ್ದಾನೆ ಮಣಿಪಾಲದಲ್ಲಿ, ಬಹಳ ಸಮಯ ಇದ್ದಾನೆ, ಗೊತ್ತಾಯ್ತಾ?
ನಮ್ಮದು ಹೌದು ಹೌದು, ಲೋಕಲ್ ಡಾಕ್ಟರ್
ಹೌದು, ಅವನು ಇಲ್ಲಿ ಎಲ್ಲ ನೋಡ್ಕೊಳ್ತಾರೆ.
ಹೌದು.
ಸ್ಟೆಬಿಲೈಸ್ ಆದ ನಂತರ ಮಣಿಪಾಲಕ್ಕೆ ಹೋಗುವ ಅಗತ್ಯ ಇದ್ದರೆ ಅದನ್ನು ಕಳಿಸುವ ಅರೇಂಜ್ ನಾವು ಆಂಬ್ಯುಲೆನ್ಸ್, ಅದಕ್ಕೆ ಸ್ಪೆಷಲ್ ಆಂಬ್ಯುಲೆನ್ಸ್ ಎಲ್ಲ ಉಂಟು ನಮ್ಮ ಹತ್ರ, ಅದನ್ನು ಕರೆ ಕರ್ಕೊಂಡು ಹೋಗಿ ಅರೇಂಜ್ ಮಾಡ್ತೇವೆ.
ಎಸ್, ಹೌದು, ಕಳಿಸ್ತಾರೆ. ಸರ್, ನಾವು ಆನ್ the way ಹೋಗುವಾಗ ದುರಂತಗಳು ಅಂತ ಕೇಳ್ತೇವೆ, ಅದು ಇನ್ನಾಗಲ್ಲ.
ಆಗುದಿಲ್ಲ. ನಮ್ಮ ಆಂಬ್ಯುಲೆನ್ಸ್ ಅಂದ್ರೆ ಅದು ಸುಸಜ್ಜಿತ ಆಂಬ್ಯುಲೆನ್ಸ್, ಎಲ್ಲ ಫೆಸಿಲಿಟಿ ಉಂಟು ಅದರಲ್ಲಿ, ಗೊತ್ತಾಯ್ತಾ?
ಡಾಕ್ಟ್ರೆ, ಎಸ್, ಹೌದು ಹೌದು. ನಮ್ಮ ನಾವೀಗ ಏನ್ ಹೇಳ್ತೇವೆ ಕೇಳಿದ್ರೆ, ಇಲ್ಲೂ ಒಳಗೆ ಬಂದ್ರೆ ಮಣಿಪಾಲದ ಒಳಗೆ ಬಂದ ಹಾಗೆ, ಮತ್ತೆ ನಾವು ಸೇಫ್.
ಹೌದು, ನಮ್ಮ ಗಂಟು
ಉದ್ಘಾಟನೆಯನ್ನ ನಡೆಸಲಿದ್ದಾರೆ.
ಇದ್ದೀರಾ? ಬನ್ನಿ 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 ಬನ್ನಿ.
Doctor Ananda Venugopal, Chief Operating Officer, Teaching Hospital, Mahe, Manipal ಅವರ ಕೈಗೆಟಕುವ ರೀತಿಯಲ್ಲಿ, ಕೈ ಎಟಕುವ ದೂರದಲ್ಲಿ ಒಂದು ವಿಶೇಷವಾದ ಎಲ್ಲ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ.
yeah Yes, sir. Yeah. Four ಉಂಟಾ? As far as possible, generic medicine, cost of the medicine must be less, it should be affordable.
ಇದಕ್ಕೆ ಕಾರಣೀಕೃತರಾದ ಎಲ್ಲ
Generic medicine which are good, you must give it. Understand?
ಒಂದೇ ಮಾತಿನಲ್ಲಿ.
ಅಂದ್ರೆ.